ಇಸ್ಲಾಂ ರಾಷ್ಟ್ರ ನಿರ್ಮಾಣದ ಷಡ್ಯಂತ್ರದ ಭಾಗವಾಗಿ ಪಶ್ಚಿಮ ಬಂಗಾಳದಲ್ಲಿಯೂ ಕೃತ್ಯಗಳನ್ನು ನಡೆಸಲಾಗುತ್ತಿದೆ ಎಂದು ಆರೋಪಿಸಿದ್ದಾರೆ. ಮಂಗಳೂರು ನಗರದ ವಿಧಾನಸೌಧದ ಮುಂಭಾಗ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ನಡೆದ ಪ್ರತಿಭಟನೆಯಲ್ಲಿ ಹಿಂದೂ ಜಾಗರಣ ವೇದಿಕೆಯ ಗ್ರಾಮೀಣ ವಿಭಾಗದ ಗ್ರಾಮಾಂತರ ಜಿಲ್ಲಾ ಸಂಯೋಜಕ ನರಸಿಂಹ ಮಾಣಿ ಮಾತನಾಡಿ, ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಹಿಂದೂಗಳಿಗೆ ರಕ್ಷಣೆ ನೀಡುತ್ತಿಲ್ಲ. ಉತ್ತರ ಪ್ರದೇಶದಲ್ಲಿ ಕೈಗೊಂಡ ಕಠಿಣ ಕ್ರಮಗಳನ್ನು ಪಶ್ಚಿಮ ಬಂಗಾಳದಲ್ಲಿಯೂ ಅಳವಡಿಸಿ ಹಿಂದೂಗಳಿಗೆ ರಕ್ಷಣೆ ನೀಡಬೇಕು. ಕೆಲವರು ದಂಗೆ ಎಬ್ಬಿಸುವ ಪ್ರಯತ್ನಗಳನ್ನು ನಡೆಸುತ್ತಿದ್ದು ಅದನ್ನ ಹತ್ತಿಕ್ಕಬೇಕು ಎಂದು ಆಗ್ರಹಿಸಿದ್ರು. ಅಲ್ಲದೆ ಇಸ್ಲಾಂ ರಾಷ್ಟ್ರವನ್ನಾಗಿಸುವ ಪ್ರಯತ್ನಗಳು ಬಹಳ ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿದೆ. ಇದನ್ನ ಹಿಂದೂ ಸಮಾಜ ಸಮರ್ಥವಾಗಿ ಎದುರಿಸುತ್ತಿದೆ. ಈಗ ಎದುರಾಗಿರುವ ಸವಾಲುಗಳನ್ನ ಎದುರಿಸಲು ಹಿಂದೂ ಸಮಾಜ ಜಾಗೃತವಾಗಿ ಒಂದಾಗಬೇಕಿದೆ ಎಂದು ಹೇಳಿದ್ರು.
ನಮ್ಮ ದೇಶದಲ್ಲಿ ನಾವು ಇದ್ದು ನಮ್ಮ ದೇಶದ ಹಿಂದೂಗಳನ್ನ ರಕ್ಷಣೆ ಮಾಡಿ ಎನ್ನುವಂತ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ನಾವು ರೋಡಿಗೆ ಇಳಿಯುವಂತ ಪರಿಸ್ಥಿತಿ ಬಂದಿದೆ. ಎಪ್ಪತ್ತು ವರ್ಷಗಳ ಸ್ವಾತಂತ್ರ್ಯದ ಹೋರಾಟ, ಕೇವಲ ಎಪ್ಪತ್ತು ವರ್ಷದ ಹೋರಾಟ ಮಾತ್ರವನ್ನ ಹೇಳಿದ್ದಾರೆ ಗಾಂಧೀಜಿ ಅಂಡ್ ಕಂಪನಿ. ಅದರಲ್ಲಿ ನಕಲಿ ಗಾಂಧಿಗಳ ಹೋರಾಟ ತುಂಬಾ ಇದೆ. ಅದಲ್ಲ, ಎರಡು ಕಾಲು ಸಾವಿರ ವರ್ಷಗಳ ಸಂಘರ್ಷದ ಇತಿಹಾಸವನ್ನು ನೋಡಿದ ದೇಶ ಭಾರತ. ಎರಡು ಕಾಲು ಸಾವಿರ ವರ್ಷಗಳು ಎಲ್ಲ ಸಂದರ್ಭದಲ್ಲಿಯೂ ಹಿಂದೂಗಳು ಈ ದೇಶ ಸೋತಿಲ್ಲ, ಹಿನ್ನಡೆಯನ್ನ ಪಡ್ಕೊಂಡಿರಬಹುದು, ಆದ್ರೆ ಯಾವುದೇ ಹೋರಾಟದಲ್ಲಿ ಸೋತಿಲ್ಲ. ಎಲ್ಲ ಹೋರಾಟದಲ್ಲಿಯೂ ಕೂಡ ಈ ದೇಶಕ್ಕೆ ಬಂದಂತ ಮತಾಂಧರನ್ನ ಒಂದಲ್ಲ ಒಂದು ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯ ಯಾವುದೋ ಹಿಂದೂ ಸಮಾಜಕ್ಕೆ ಅಥವಾ ಈ ದೇಶಕ್ಕೆ ಶಕ್ತಿ ಕೊಡುವಂತಹ ನಾಯಕರು ಹುಟ್ಟಿ ಬಂದು ಅವರನ್ನ ಒಡೆದು ಓಡಿಸಿದ್ದಾರೆ, ಅವರು ದಮನ ಮಾಡಿದ್ದಾರೆ. ಅದೇ ಸಂಸ್ಕೃತಿಯಿಂದ ಬೆಳೆದು ಬಂದಂತವರು ನಾವು. ಇವಾಗ ಈ ದೇಶದಲ್ಲಿ ಹೊಸ ಒಂದು ಸಂಘರ್ಷಕ್ಕೆ ನಾಂದಿ ಆಗ್ತಾ ಇದೆ. ಎರಡು ಸಾವಿರದ ನಲವತ್ತೇಳಕ್ಕೆ ಈ ದೇಶವನ್ನ ಇಸ್ಲಾಮಿಕ್ ರಾಷ್ಟ್ರವಾಗಿ ಮಾಡ್ತೇನೆ ಅಂತ ಘೋಷಣೆಯನ್ನ ಒಂದು ಪಂಗಡ ಈ ದೇಶದ ಕುತಂತ್ರ ಬ್ಯಾರಿಗಳು ಮಾಡ್ತಾ ಘೋಷಣೆಯನ್ನ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಆಗುವಂತ ಕೆಲವೊಂದು ಜಿಹಾದಿ ಪ್ರವೃತ್ತಿಯ ಯುದ್ಧಗಳು ಈಗ ಪ್ರಾರಂಭ ಆಗಿದೆ. ಅದನ್ನ ನಾವೆಲ್ಲರೂ ಎದ್ದು ನಿಂತು ಎದುರಿಸುವಂತ ಶಕ್ತಿ ಆಗಬೇಕು.